ಸಿಂದಗಿ ತಾಲೂಕಿನ ಬನ್ನಟ್ಟಿ ಗ್ರಾಮದಲ್ಲಿ ಮಹಾದೇವಪ್ಪ ಬನ್ನಟ್ಟಿ ಎಂಬ ದಲಿತ ಸಮಾಜದ ವ್ಯಕ್ತಿಯ ಕೊಲೆಯಾಗಿ 4 ತಿಂಗಳು ಕಳೆದರೂ ಆರೋಪಿಗಳನ್ನು ಬಂಧಿಸಿರುವುದಿಲ್ಲ. ಇದು ಪೊಲೀಸರ ವೈಫಲ್ಯ ಎಂದು ದಲಿತ ಮುಖಂಡರು ಹಾಗೂ ಪ್ರಗತಿಪರ ಮುಖಂಡರ ನೇತೃತ್ವದಲ್ಲಿ ಬನ್ನಟ್ಟಿ ಗ್ರಾಮದ ದಲಿತ ಸಮಾಜದ ನೂರಾರು ಜನ ಸೇರಿ ಸಿಂದಗಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ.
ಕೊಲೆ ಆದದ್ದನ್ನ ಖಂಡಿಸಿ ಇವತ್ತು ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ಆ ಒಂದು ಕಾನೂನು ಪಾಲನೆ ಮಾಡುತ್ತಾ ಇವತ್ತು ನ್ಯಾಯಕ್ಕಾಗಿ ಸಿಂದಗಿ ನಗರದವರೆಗೆ ಪಾದಯಾತ್ರೆ ಮೂಲಕ ಇವತ್ತು ಸಂಪೂರ್ಣ ಭೀಮಾಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ಒಂದು ಇಲ್ಲಿ ನಾನು ಎಚ್ಚರಿಕೆಯನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಏನು 4 ತಿಂಗಳದ ಮುಂಚಿತವಾಗಿ ಕೊಲೆಯಾದಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಧಾರದ ಮೇಲೆ ಆ ವ್ಯಕ್ತಿಗೆ ನ್ಯಾಯ ಪಡೆದುಕೊಳ್ಳುವವರೆಗೂ ಕೂಡ ನಾವು ಯಾರು ಇಲ್ಲಿಂದ ತೆರಳಲ್ಲ ಅನ್ನುವಂಥ ಮಾತನ್ನ ಪ್ರಥಮದಲ್ಲಿ ನಾನು ಇಲಾಖೆಗೆ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಲಾಖೆಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಎಲ್ಲ ಆದೇಶಗಳನ್ನ ಇವತ್ತು ಎಲ್ಲ ಸಂಘಟನೆಯ ನಾಯಕರು ಪಾಲನೆ ಮಾಡುತ್ತಾ ಸುಮಾರು 4 ತಿಂಗಳದವರೆಗೆ ನಾವು ಅವರಿಗೆ ಕಾಲಾವಕಾಶವನ್ನ ಕೊಟ್ಟಿದ್ವಿ. ಈ 4 ತಿಂಗಳದವರೆಗೆ ಕಾಲಾವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ದಲಿತ ಅಮಾಯಕ ವ್ಯಕ್ತಿಯ ಕೊಲೆ ಮಾಡತನ ಮುಚ್ಚಿ ಹಾಕಕ್ಕೆ ಪ್ರಯತ್ನ ಪಟ್ಟದ್ದು ಯಾರಾದ್ರೆ ಇದ್ದಾರೆ ಅಂತಂದ್ರೆ ಅದು ಪೊಲೀಸ್ ಇಲಾಖೆ ಅನ್ನುವಂತ ಮಾತನ್ನ ಇವತ್ತು ಘಂಟಾಘೋಷವಾಗಿ. ಆದ್ರೆ ಯಾರು ಕೂಡ ಇಲ್ಲಿವರೆಗೂ ಕೂಡ ನ್ಯಾಯ ನೀಡಲಿಕ್ಕೆ ಮುಂದೆ ಬಂದಿಲ್ಲ. ಆ ಕಾರಣದಿಂದ ಇವತ್ತು ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು 47ರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ, ಗೋಳಿನ ಕಡನನ್ನು ಬಾಧಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಾಯಿತು, ಬೆತ್ತಲೆಯಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 18ನೇ ಶತಮಾನದಲ್ಲಿ ಕಂಡಂತ ಈ ಒಂದು ದೃಶ್ಯವನ್ನ ಇವತ್ತು ಮತ್ತೆ ಮರುಕಳಿಸ್ತಾ ಇದೆ. ಹಾಗಾಗಿ ನಾವು ಇವತ್ತು ಇಲಾಖೆಗೆ 4 ತಿಂಗಳವರೆಗೆ ಕೊಟ್ಟಂತ ಏನು ಅವಕಾಶ ಇವತ್ತು ಮುಗಿದೋಗಿದೆ.